ಕನಕಪುರ ಜನವಸತಿ ಪ್ರದೇಶದಲ್ಲಿ ಮೂಲ ನಕ್ಷೆಯಲ್ಲಿ ವಸತಿಗೆ ಅನುಮತಿ ಪಡೆದು ಶಾದಿಮಹಲ್ ಕಟ್ಟಲಾಗುತ್ತಿದ್ದು, ನಗರಸಭೆಯ ಅಧಿಕಾರಿಗಳು ದೂರು ನೀಡಿದರೂ ಜಾಣಕಿ ಓಡು ಪ್ರದರ್ಶನ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ಅಸ್ಲಂ ಆರೋಪಿಸಿದ್ದಾರೆ. ಕನಕಪುರ ನಗರದ ಮೂವತ್ತೊಂದನೇ ವಾರ್ಡಿನ ಚಗರೆ ಫ್ಯಾಕ್ಟರಿಯ ಬಳಿ ಕಟ್ಟಲಾಗುತ್ತಿರುವ ಕಟ್ಟಡದ ಬಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಈ ಕಟ್ಟಡದ ಮಾಲೀಕರಾದ ಮೊಹಮ್ಮದ್ ಅಜ್ಮತ್ ಉಲ್ಲಾರವರು ಜನವಸತಿ ಪ್ರದೇಶದಲ್ಲಿ ಶಾದಿಮಹಲ್ ನಿರ್ಮಾಣ ಮಾಡಿದರೆ ಇಲ್ಲಿನ ಜನರಿಗೆ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಒಳಗೊಂಡಂತೆ ಹತ್ತು ಹಲವು ಸಮಸ್ಯೆಗಳು ತಲೆದೋರುತ್ತವೆ. ಜೊತೆಗೆ ಇಲ್ಲಿನ ಅನೇಕ ಹಿರಿಯ ನಾಗರಿಕರು ಹೃದಯ ಸಂಬಂಧಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಮುಂಜಾಗ್ರತೆ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಶಾದಿಮಹಲ್ ಕಟ್ಟುವುದು ಬೇಡವೆಂದು ನಗರಸಭೆಯ ಅಧಿಕಾರಿಗಳಿಗೆ ದೂರಿನ ಮೂಲಕ ಮನವಿ ಮಾಡಿದ್ದೇವೆ. ನಮ್ಮ ಮನವಿಗೆ ನಗರಸಭೆಯ ಅಧಿಕಾರಿಗಳು ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಿಲ್ಲವೆಂದು ತಮ್ಮ ನೋವನ್ನು ಪತ್ರಕರ್ತರ ಮುಂದೆ ಹಂಚಿಕೊಂಡಿದ್ದಾರೆ. ಮೊಹಮ್ಮದ್ ಅಸ್ಮತುಲ್ಲಾರವರು ವಸತಿ ನಿರ್ಮಾಣಕ್ಕೆ ಅನುಮತಿಯನ್ನು ನಗರಸಭೆ ಹಾಗೂ ಯೋಜನಾ ಪ್ರಾಧಿಕಾರಕ್ಕೆ ಸಲ್ಲಿಸಿರುವ ನಕ್ಷೆಯಲ್ಲಿ ತಿಳಿಸಿದ್ದಾರೆ. ಈಗ ನಕ್ಷೆಗೆ ವಿರುದ್ಧವಾಗಿ ಕಟ್ಟಡ ಕಟ್ಟಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಇಲ್ಲಿ ಶಾದಿಮಹಲ್ ಕಟ್ಟುವುದರಿಂದ ಇಲ್ಲಿ ನಡೆಯುವ ಶುಭ ಸಮಾರಂಭಗಳಿಗೆ ಬರುವ ಜನರು ಕಿರಿದಾದ ನಮ್ಮ ಮನೆಯ ಮುಂದೆ ತಮ್ಮ ವಾಹನಗಳನ್ನು ನಿಲ್ಲಿಸುವುದರಿಂದ ವಾಹನ ದಟ್ಟಣೆ ಏರ್ಪಡುತ್ತದೆ. ವಾಹನ ಮಾಲೀಕರು ಹಾಗೂ ನಮಗೂ ಪ್ರತಿನಿತ್ಯ ಜಗಳ ಏರ್ಪಡುತ್ತದೆ. ಜೊತೆಗೆ ಇಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವು ಹೊರಹೋಗಲು ಸರಿಯಾದ ಮೋರಿ ಇಲ್ಲ. ಹಾಗಾಗಿ ಮುಂದೆ ಸಂಭವಿಸುವ ತೊಂದರೆಗಳಿಂದ ನಮಗೆ ಮುಕ್ತಿ ಬೇಕಾಗಿದೆ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕಟ್ಟಡದ ಮಾಲೀಕರಿಗೆ ತೊಂದರೆಯಾದಲ್ಲಿ ನಗರಸಭೆಯ ಇಂಜಿನಿಯರ್ ಶ್ರೀದೇವಿಯವರೇ ಮಾಲೀಕರಿಗೆ ನಷ್ಟವನ್ನು ಭರಿಸಿಕೊಡುವಂತೆ ಅಸ್ಲಂರವರು ತಿಳಿಸಿದ್ದಾರೆ. ನಾನು ಇಲ್ಲಿನ ವಾಸಿಗಳ ಹಿತಕ್ಕಾಗಿ ಹೋರಾಡುತ್ತಿದ್ದೇನೆ ಹೊರತು ನನ್ನ ಮೇಲೆ ಹಣದ ಆರೋಪವನ್ನು ಹೊರಿಸಿದ್ದಾರೆ. ಹಾಗಾಗಿ ನಗರಸಭೆಯ ಇಂಜಿನಿಯರ್ ಶ್ರೀದೇವಿಯವರು ಕಟ್ಟಡದ ಮಾಲೀಕರಿಂದ ಹಣ ಪಡೆದು ಕಟ್ಟಡ ಪರಿಶೀಲನೆ ಮಾಡದೆ ಈ ರೀತಿ ಜನಸಾಮಾನ್ಯರಿಗೆ ತೊಂದರೆ ನೀಡುತ್ತಿರುವುದಕ್ಕೆ ನಾವು ಮಾನಸಿಕವಾಗಿ ನೊಂದಿದ್ದು, ಮುಂದಿನ ದಿನಗಳಲ್ಲಿ ನಗರಸಭೆಯ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಐವತ್ತು ಫ್ಲೋರ್ ಕಟ್ಕೊಂಡು ಮನೆ ಸಂಸಾರ ಮಾಡಲಿ, ನೂರಾರು ಜನ ಬಂದು ಬದುಕಲಿ ಇರ್ಲಿ, ಅವ್ರ ಮೇಲೆ ಅಭ್ಯಂತರನೂ ಇಲ್ಲ, ಹೊಟ್ಟೆ ಉರಿನೂ ಇಲ್ಲ, ಏನಿಲ್ಲ. ಎಲ್ಲರೂ ಬದುಕಕ್ಕೋಸ್ಕರನೇ ಒಂದ್ ಸೈಟು ಮನೆ ಅಂತ ಮಾಡೋದು, ಕಟ್ಟೋದು. ಇಲ್ಲಿ ಚೌಟ್ರಿ ಕಟ್ಬಿಟ್ರೆ ಮೊದ್ಲೇ ಇರೋದ್ ಜಾಗ ಚಿಕ್ಕದು, ಅದ್ರಲ್ಲಿ ಚೌಟ್ರಿ ಕಟ್ಬಿಟ್ರೆ ಚೌಟ್ರಿ ಅವ್ನು ಇಲ್ಲಿರಲ್ಲ. ಅಕ್ಕಪಕ್ಕ ಮನೆಯವ್ರ ಹತ್ರ ಗ- ಬೇರೆ ಮದ್ವೆಗ್ ಬರೋರೆಲ್ಲ ಗಾಡಿಗಳು ನಿಲ್ಸಿ ಎಲ್ಲ ನಿಲ್ಸ್ಬಿಟ್ಟು ಹೋಯ್ತಾರೆ. ಆ ಮನೆಯವರು ಇಲ್ಲಿ ನಿಲ್ಸ್ಬೇಡಿ, ಅಲ್ಲಿ ನಿಲ್ಸ್ಬೇಡಿ ಅಂತ ಹೇಳಿದಾಗ ಜಗಳಗಳಾಗುತ್ತೆ, ಅದೆಲ್ಲ ಕಿತ್ತಾಟ ಮುಂದಕ್ಕೆ ಆಗುತ್ತೆ. ಈ ಚೌಟ್ರಿ ಅಂತ ಇಲ್ಲಿರಲ್ಲ, ಅಲ್ಲಿ ಮನೆಯವರು ಹೊಸದಾಗಿ ಯಾರು ಮದ್ವೆಗ್ ಬಂದಿರ್ತಾರೆ ಅವ್ರು ಬಂದು ಅಲ್ಲಿ ನಿಂತ್ಕೊಂಡು ಗಾಡಿಗಳು ನಿಲ್ಸ್ಬಿಟ್ಟು ಹೋಯ್ತಾರೆ. ಮನೆಯವ್ನು ಇಲ್ಲಿ ನಿಲ್ಸ್ಬೇಡ ಅಂದ್ರೆ ಅವ್ನು ಹೇಳ್ತಾನೆ ಆಮೇಲೆ ಯಾರಪ್ಪನ ಮನೆ ಜಾಗ, ಯಾರಪ್ಪನ ಮನೆ ರೋಡು ಅಂತ. ಆ ತರ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ, ಅದೆಲ್ಲ ಬರೋದ್ ಬೇಡ. ಈಗ ಜಾಮಿಯಾ ಮಸೀದಿ ಹತ್ರ ಬಿಲಾಲ್ ಚೌಟ್ರಿ ಇದೆಯಲ್ಲ, ಅಲ್ಲೇ ಜಾಗ ಚಿಕ್ಕದು, ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದ್ರೆ ಅಕ್ಕಪಕ್ಕ ಮನೆಯವ್ರಿಗೆ ತಿರುಗಾಡಕ್ಕೆ ಜಾಗ ಇರಲ್ಲ. ಅಂತ ಪರಿಸ್ಥಿತಿಲಿ ಇಲ್ಲಿ ಚೌಟ್ರಿ ಕಟ್ಬಿಟ್ರೆ ಇದು ಸಂಬಂಧ ಇದ್ದಿಲ್ಲ ಸರ್, ಇದು ಸೂಕ್ತ ಅಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಇದಕ್ಕೆ ಗಮನ ಹರಿಸಿ ಒಂದ್ ಒಳ್ಳೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀವಿ.
ಮೊದಲಿಂದ ಚಿಕ್ಕದು, ಇಲ್ಲೆಲ್ಲ ಜನವಸತಿ ಪ್ರದೇಶ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಚೌಟ್ರಿ ಕಟ್ಟಕ್ಕೆ ಕೊಡಲ್ಲ. ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಇಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ. ಇಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಎಲ್ಲ ಆಯ್ತದೆ. ಹಿಂಗಾಗಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಚೌಟ್ರಿಯನ್ನ ಕಟ್ಟಕ್ಕೆ ಕೊಡಲ್ಲ. ನಾವು ಮುಂದಿನ ದಿವಸಗಳ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಡಿ ಎಂ ಆರ್ ನಾವು ದೂರು ಕೊಟ್ಟು ನಾವು ನಗರಸಭೆ ಮುಂದೆ ಧರಣಿ ಕೂತ್ಕೊಳ್ಳೋಕು ನಾವು ರೆಡಿಯಾಗಿದ್ದೀವಿ.
ನಿಮ್ಮ ಹೆಸರು?
ಸೈಯದ್ ಮೊಯಿನ್.
ನಮ್ಮ ಕರ್ನಾಟಕ ಸಚಿವರಾದ ಕೃಷ್ಣೇಗೌಡ ಅವ್ರಿಗೆ ಒಂದು ಮನವಿ ಮಾಡ್ತೀನಿ ನಾನು. ಇದು ನಗರಸಭೆಯಿಂದ ಅಕ್ರಮವಾಗಿ ಲೈಸೆನ್ಸು ಇದು ಕೊಟ್ಟವ್ರೆ, ಪರವಾನಗಿ ಕೊಟ್ಟವ್ರೆ. ಈ ಮ್ಯಾಪ್ ಥರ ಪ್ರಕಾರ ಇಲ್ಲಿ ಬಿಲ್ಡಿಂಗ್ ಕಟ್ತಾ ಇಲ್ಲ. ಇದು ವಸತಿಗೋಸ್ಕರ ಲೈಸೆನ್ಸ್ ತಗೊಂಡಿರೋದು. ಆದರೆ ಇಲ್ಲಿ ಕಟ್ತಾ ಇರೋದು ಛತ್ರ, ಮಂಡಪ ಛತ್ರ. ಅದಕ್ಕೋಸ್ಕರ ನಮ್ಮ ಸಚಿವರಾದ ಕೃಷ್ಣ ಬೈರೇಗೌಡ ಅವ್ರಿಗೆ ನಾನು ಮನವಿ ಮಾಡ್ತೀನಿ, ಇದು ನಮಗೆ ನ್ಯಾಯ ಕೊಡಿಸಿ ಅಂತ. ಇಲ್ಲಿ ಕನಕಪುರದಲ್ಲಿ ನಗರಸಭೆ ಅವ್ರದ್ದು ಭಾಳ ಇತಿ ಮೀರಿ ಇವರು ಇದು ಮಾಡ್ತಾವ್ರೆ. ಅದಕ್ಕೋಸ್ಕರ ಏನು ಕಾನೂನು ಕ್ರಮ ತಗೋಬೇಕು, ಆ ಕಾನೂನು ಕ್ರಮ ತಗೊಳ್ಳಿ ಅಂತ ನಾನು ವಿನಂತಿ ಮಾಡ್ತೀನಿ. ನಮಗೆ ನ್ಯಾಯ ದೊರಕಿಸ್ಕೊಡಿಸಿ. ನಮ್ಮ ಬೀದಿಲಿ ಅನಾರೋಗ್ಯ ಸಮಸ್ಯೆ ಜಾಸ್ತಿ ಐತೆ. ತಿರ್ಗಾ ವಿದ್ಯಾಭ್ಯಾಸ ಮಕ್ಕಳು ಓದ್ತಾವ್ರೆ, ವಿದ್ಯಾಭ್ಯಾಸಕ್ಕೆ ತೊಂದರೆ ಐತದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಯಾರೋ ಒಂದನೇ ಕ್ಲಾಸಿಂದ ಸೆಕೆಂಡ್ ಇಯರ್ ಗಂಟನೂ ಓದ್ತಾ ಓದ್ತಾವ್ರೆ ಈ ಬೀದಿಲಿ. ಅದಕ್ಕೋಸ್ಕರ ಓಡಾಡೋಕ್ಕೆ ತೊಂದರೆ ಐತದೆ, ಪಾರ್ಕಿಂಗ್ ಇಲ್ಲ, ಏನಿಲ್ಲ. ಇವರು ವಸತಿಗೆ ತಗೋಬಿಟ್ಟು ಇಲ್ಲಿ ಛತ್ರ ಕಟ್ತಾ ಇದೆ, ಇದು ಎಷ್ಟು ನ್ಯಾಯ? ನನ್ನ ಇನ್ನೊಂದ್ಸರಿ ವಿನಂತಿ ಮಾಡ್ತೀನಿ ನಮ್ಮ ಸ ಕರ್ನಾಟಕದ ಸಚಿವರಾದ ಕೃಷ್ಣ ಬೈರೇಗೌಡ ಅವ್ರಿಗೆ, ಇದು ಕಂದಾಯ ನೀವು ಮ್ಯಾಪ್ ನೋಡಿ, ಇದು ಭಾಳ ಅಕ್ರಮವಾಗಿ ನಡೀತಾ ಅವ್ರೆ. ಲೈಸೆನ್ಸ್ ತಗೊಂಡಿರೋದು ಒಂದು, ಕಟ್ತಾ ಇರೋದು ಒಂದು. ದಯವಿಟ್ಟು ಇದಕ್ಕೆ ನಮಗೆ ನ್ಯಾಯ ಕೊಡಿಸಿ ಅಂತ ನಾನು ವಿನಂತಿ ಮಾಡ್ತೀನಿ.
ಜಾಗ भी है सो कितने अड़ी वो बोला
ನೂರ ಇಪ್ಪತ್ತಡಿ ಉದ್ದ ಐತೆ ಸರ್, ನೂರ ಇಪ್ಪತ್ತಡಿ ಉದ್ದ ಐತೆ, ಅರವತ್ತಡಿ ಅಗಲ ಐತೆ. ಇಷ್ಟರಲ್ಲಿ ಛತ್ರ ಹೆಂಗೈತದೆ? ತಗೊಂಡಿರೋ ಪ್ಲಾನ್ ಬೇರೆ, ಕಟ್ತಾ ಇರೋದು ಬೇರೆ. ಇದಕ್ಕೆ ನ್ಯಾಯ ಕೊಡ್ಸಿ ಅಂತ ನಾನು.
ಈಗ ಎಷ್ಟು ಅಡಿ ಇದೆ ಅದಕ್ಕೆ? ಅಷ್ಟೇ ಅಡಿ ಇದೆಯಾ?
ಅಷ್ಟೇ ಅಡಿ ಐತೆ,
ಅಷ್ಟೇ ಅಡಿ ಸರ್ ಇರೋದು,
ಅಷ್ಟೇ ಅಡಿ ಐತೆ
ಸರ್. ಇದರಲ್ಲಿ ರಾಜಕೀಯ ನಾನು ಬಳಸ್ಕೊಂಡಿಲ್ಲ.
ಬೇಡ ಅಲ್ಲ, ಕೌನ್ಸಿಲರ್ ಆಗಿ ಏರಿಯಾ ಸಮಸ್ಯೆ ಹೇಳ್ಬೇಕಾಗಿದ್ದು ನಿಮ್ ಕೆಲಸ.
ಏನು ಕ್ಯಾರ ಅನ್ನಲ್ಲ ಅಲ್ಲಿ ರಾಜಕೀಯನೂ.
ಏನಂತಾರೆ ಹೋಗಿ ಕೇಳಿದಾಗ ಕಮಿಷನರ್ ಏನಂತಾರೆ?
ಕಟ್ಕೋತಾ ಇದಾರೆ ಕಣ್ರಿ. ನಾಳೆ ದಿನ ಬೋರ್ಡ್ ಹಾಕಿದಾಗ ಕೇಳಿ ನಮ್ಗೆ ಬಂದು.
ಬೋರ್ಡು ಕಾನೂನು ಪ್ರಕಾರ ಬೋರ್ಡ್ ಹಾಕಿನೇ ಮಾಡಬೇಕು. ಇಷ್ಟು ದೊಡ್ಡ ಬಿಲ್ಡಿಂಗು ಏನು
ಅಲ್ಲ, ಬೋರ್ಡ್ ಹಾಕ್ತಾ ಇದ್ರೆ ಇರ್ಲಿ, ಈಗ
ಒಂದ್ ಬೋರ್ಡ್ ಹಾಕಿಲ್ಲ.
ಹಾಂ ಇರಲಿ.
ನಕ್ಷೆ ಪ್ರಕಾರ ಕಟ್ಬೇಕಲ್ಲ.
ನಕ್ಷೆ ಪ್ರಕಾರ ನೀವು ನೋಡಿ ಸ್ವಾಮಿ, ನಾವು ನೋಡಿದ್ರೆ ಕಾನೂನಲ್ಲಿ ತಪ್ಪು.
ಮ್ಯಾಪ್ ಮ್ಯಾಪ್ ಪ್ರಕಾರ ಕಟ್ತಾ ಇಲ್ಲ ಸರ್.
ಈಗಲೇ ಲಂಚ ತಗೊಡ್ತಾನೆ, ಇದು ತಗೋತಾರೆ, ಅದು ತಗೋತಾರೆ ಅಂತ ಹೇಳ್ತಾರೆ.
ಹ್ಮ್
ನೀವು ಕಾನೂನು ಪ್ರಕಾರ ನೀವು ನೋಡಿ ಸ್ವಾಮಿ. ಅಧಿಕಾರಿಗಳು ನೋಡೋಕ್ಕಾಗಲ್ಲ ಅವ್ರ ಕೈಲಿ, ಅವರೆಲ್ಲ ತಿನ್ಬಿಟ್ಟವ್ರೆ.
ಮತ್ತೆ ಅವ ಡಿ ಸಿ ಮೀಟಿಂಗಲ್ಲಿ ಹೇಳ್ಬೇಕಲ್ಲ, ನೀವು ಬಂದು ಒಂದ್ ನಿಂತ್ಕೊಂಡು ಹೇಳಿದ್ರೆ ಆಯ್ತಿರ್ಲ್ವ ಅಲ್ಲಿ ಡಿ ಸಿ ಮೀಟಿಂಗ್ ತಗೊಂಡಾಗ?
ನಾನು ಅದಕ್ಕೆ ಸರ್ ಅಲ್ಲೆಲ್ಲ ಹೇಳಿದ್ರೆ ತಪ್ಪೈತದೆ ಕಾನೂನು ರೀತಿಲಿ.
ಯಾಕೆ ತಪ್ಪಾಯ್ತದ್ರಿ? ಕೌನ್ಸಿಲರ್ ಆಗಿ ಅದು ಏರಿಯಾ ಸಮಸ್ಯೆ ಹೇಳಿಲ್ಲ, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಒಂದು ಎನ್ಕ್ವೈರಿ ಕಮಿಟಿ ಪಾಸ್ ಆಯ್ತಾರಲ್ವ ಅವತ್ತನ?
ಅದೇ ಐತಾ ಇರೋದು. ಈಗ ವಸತಿ ವಸತಿ ಅಂತಾನೆ ಬರ್ತದಲ್ಲ ಸರ್ ಇಲ್ಲಿ.
ಅದು ಬೇರೆ ನೀವು ಅವ ಡಿ ಸಿ ಅವ್ರು ಬಂದಾಗ ಇಷ್ಟು ಜನ ಕರ್ಕೊಂಡೋಗಿ ನಿಲ್ಸಿದ್ರೆ ಗೇಟಲ್ಲಿ, ಅವತ್ತೇ ಎನ್ಕ್ವೈರಿ ಫಿಕ್ಸ್ ಆಗಿರೋದು.
ಇಲ್ಲ, ವಸತಿ ಅಂತ ಬರುತ್ತೆ.
ಸರಿ, ಅದು ಮುಂದಿನ ದಿನಗಳೇ ಹೋರಾಟ ಮಾಡ್ತೀವಿ. ಮಾಡಿಸ್ಕೊಟ್ರು ನಮಗೆ ಏನು ಅವ್ರ ಋಣ ನಾವು ಯಾವತ್ತೂ ಇವತ್ತವರೆಗೂ ನಾವು ಮರೆಯೋಕ್ಕಾಗಲ್ಲ. ಅವ್ರ ಮಾರ್ಗದರ್ಶನ ಅಂತಾನೆ ನಾವು ಹೋಗ್ತಾ ಇರೋದು ನಾವು. ಏನೋ ನಮಗೆ ಅಷ್ಟು ಸಪೋರ್ಟ್ ಮಾಡಿದಾರೆ, ಅಷ್ಟು ನಮಗೆ ಬೆಲೆ ಕೊಟ್ಟ, ಏನು ಏನು ನಮ್ಮದು ಒಳ್ಳೆತನ ನೋಡಿನೋ ಏನು ಮಾಡಿನೋ ಅವರು ನಮಗೆ ನ್ಯಾಯ ಕೊಡ್ತಾರೆ.
ಎರಡು ಸಾವಿರ.
ಇದು ಆ ಅದೂ ನಾನು ಪಾರ್ಟಿ ಕೆಲಸನೂ ನಮ್ಮ ತಂದೆ ತಾಯಿ ಥರ ನಾವು ತಿಳ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರಿಗೆ ಒಗ್ಗಟ್ಟಿಂದ ಮಾಡ್ಕೊಂಡು ಯಾವುದೇ ವಿಷಯ ಬಂದರೆ ಎಲ್ಲರಿಗೆ ಒಗ್ಗಟ್ಟು ಮಾಡ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಆ ಚಾಡಿ ಹೇಳೋರು ಇದು ಮಾಡೋರು ಅವ್ರ ಮುಂದ್ಗಡೆ ನಾವು ಏನು ಪಾಠ ಕಲಿಯಂಗಿಲ್ಲ. ಇಷ್ಟು ಮಾತು ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ಇದಕ್ಕೆ ನೇರ ಹೊಣೆ ಆ ಶ್ರೀದೇವಿ ಮೇಡಮ್. ಲಂಚ ತೊಗೊಂಡು ಈ ಥರ ಕಟ್ಟಿ ಕಟ್ತಾ ಇರೋದು ಇದು ಅಕ್ರಮ. ಏನು ನೀವು ಚೆಕ್ ಮಾಡಿ, ಮಾಧ್ಯಮದವರು ಚೆಕ್ ಮಾಡಿ.
ಯಾರೋ ಅವರು ಯಾರೋ ಹೆಸರು ಹೇಳಿದ್ರು.
ಶ್ರೀದೇವಿ ಮೇಡಮ್ ಇಂಜಿನಿಯರ್ ಸೆಕ್ಷನ್ ಜೈ ಅವರೇ ಏನ
ಎಲ್ಲಿದ್ದಾರೆ? ಎಲ್ಲಿ ಎಲ್ಲಿದ್ದಾರೆ? ಹ್ಮ್ ಹ್ಮ್ ಇಂಜಿನಿಯರ್ಸ್.
ನಗರಸಭೆ ನಗರಸಭೆ
ಏನ ಒಂದರಿಂದ ಹತ್ತು ಸಾರಿ ಹೋಗೋರೆ ನಮ್ಮ ಬೀದಿಯವರು.
ನಾನು ಹೋಗಿದ್ದೀನಿ ಇದು.
ಅವರು ಏನು ಬರೀ ಕಾರಣನೇ ಹೇಳ್ ಕಳಿಸ್ತಾರೆ. ಅವರು ವಸತಿ ಕಟ್ಕೋತಾ ಇರೋದು, ನಾವು ಯಾಕೆ ಕೇಳ್ಬಾ ಇದು ಅದು ಅಂತಾರೆ.
ನಾವು ಅದು ಹೆಂಗೆ ನಿಲ್ಸ್ಕೊಳ್ಳ, ನಿಲ್ಸಕ್ಕಾಗಲ್ಲ.
ಆಮೇಲೆ ಎರಡನೇ ಫ್ಲೋರ್ಗೆ ಲೈಸೆನ್ಸ್ ಕೊಟ್ರಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ, ಇಪ್ ಇಪ್ಪತ್ತೆರಡರಲ್ಲಿ ಲೈಸೆನ್ಸ್ ಕೊಟ್ಟವ್ರೆ. ಇಪ್ಪತ್ತ್ಮೂರಲ್ಲಿ ತಿರ್ಗಾ ಇನ್ನೊಂದು ಫ್ಲೋರ್ಗೆ ಲೈಸೆನ್ಸ್ ಕೊಟ್ಟವ್ರೆ. ಇವರು ನಕ್ಷೆ ಪ್ರಕಾರ ಕಟ್ತಾ ಇದಾರೆ ಅಂತ ಚೆಕ್ ಮಾಡಿದಾರ? ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಕೊಟ್ಟಿದ್ರೆ ಹೌದಪ್ಪ ಅನ್ಬೋದು. ಯಾವುದೇ ನಕ್ಷೆ ಪ್ರಕಾರ ನಡೀತಾ ಇಲ್ಲ, ಎಲ್ಲ ಅಕ್ರಮ ನಡೀತಾ ಇರೋದು ಇಲ್ಲಿ ಅವ್ರದ್ದು. ಮುಂದಿನ ದಿನಗಳಲ್ಲಿ ಇದು ಶಾದಿ ಮಹಲ್ ಏನಾರ ಆದರೆ ನಾವು ಕಾನೂನು ಕಾನೂನು ರೀತಿಲಿ ಕಾನೂನು ಇದರಲ್ಲಿ ನಾವು ಅಡೀಲಿ ಏನು ಕಾನೂನು ಕ್ರಮ ತಗೋಬೇಕು ನಾವು ತಗೋಸ್ತೀವಿ ನ್ಯಾಯಾಲಯದಿಂದ.
ನೇರಾವಣೆ ನಗರಸಭೆ
ನಗರಸಭೆ ಇದು ಕಾರಣ ಎಲ್ಲ ನಗರಸಭೆಯವರು ಸರ್. ಅವರು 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 ದುಡ್ಡು ತಗೋಬಿಟ್ಟು ಅವ್ರಿಗೆ ಏನೇನೋ ಮಾಡ್ತಾರೆ.
ನಮಗೆ ಸ್ಪಂದಿಸ್ತಾ ಇಲ್ಲ ಅವರು.
ಪ್ರಾಧಿಕಾರದಲ್ಲಿ ಕೊಟ್ಟಿಲ್ಲ ಲೈಸೆನ್ಸ್.
ಪ್ರಾಧಿಕಾರದಲ್ಲಿ ಕೊಟ್ಟರೆ ಅಲ್ಲಿ ಕಳಿಸ್ತಾರೆ, ಪ್ರಾಧಿಕಾರನೂ ಕೊಡ್ತಾರೆ. ಅವ್ರದ್ದು ಅನುಮೋದನೆ ತೊಗೊಂಡು ನಾವು ಮಾಡಿದ್ವಿ ಅಂತಾರೆ. ಇವಾಗ ಇವ್ರು ತಾವು ದಾಖಲೆ ಇರಲ್ಲ, ಏನು ಕೊಡಬೇಕು ಏನು ಎತ್ತ ಅಂತ. ಇದಕ್ಕೆಲ್ಲ ಮಾಧ್ಯಮದ ಸ್ನೇಹಿತರ ಮುಂದ್ಗಡೆ ನಾನು ನ್ಯಾಯ ಕೇಳ್ತಾ ಇದ್ದೀನಿ, ನ್ಯಾಯ ಕೊಡ್ತೀನಿ. ಮಾತು.
ವರ್ಷ ಆಗುತ್ತೆ ಆಪರೇಷನ್ ಆಗಿ, ಈಗಲೂ ಅವ್ರಿಗೆ ಸಪ್ತ ಅಂದ್ರೆ ಆಗಲ್ಲ. ಏನು ಅದೂ ನಾವು ನಾವು ನಮಗೆ ಆವಾಗ ತಿನ್ನೋಕೇನ ಕಷ್ಟ ಇತ್ತು. ಜನ ಈ ಶಾದಿ ಮೇಲೆ ಕಟ್ಟಾದ ಅಂತ ಡೌಟ್ ಬಂದು
ಬಿಡಿ,
ಅರ್ಜಿ ಕೊಟ್ಟರು ನಗರಸಭೆಗೆ.
ಲಾಸ್ಟ್ ಒಂದ್ಸರಿ ಕೊನೆಲ್ಲ ಮಾತಾಡ್ತೀನಿ.
ನಗರಸಭೆಗೆ ಕೊಟ್ಟ ಮೇಲೆ ಇಲ್ಲಿ ಅವರು ಏನೋ ಹಿಂಬಾರ ಕೊಟ್ರಂತೆ.
ಜನರಲ್ ಆಗಿ ಮಾತಾಡ್ಬಿಡ್ಲಿ ಅವ್ರು. ಬಿಡಿ ಸರ್, ಜನರಲ್ ಆಗಿ ಮಾತಾಡ್ಬಿಡ್ಲಿ.
ಅಜ್ಮತ್ ಅಜ್ಮತುಲ್ಲಾ ಅವರು ಹಿಂಬಾರ ಕೊಟ್ಟರು. ನಾವು ಶಾದಿ ಮಹಲ್ ಅಲ್ಲ, ನಾವು ವಸತಿಗೆ ಲೈಸೆನ್ಸ್ ತಗೊಂಡಿರೋದು, ವಸತಿ ಕಟ್ತಾ ಇರೋದು, ನಾವು ಮನೆ ಕಟ್ತಾ ಇರೋದು ಅಂತ ಹೇಳಿದ್ರು. ಅವ್ರ ಮನೆ ಕಟ್ತಾ ಇದ್ರೆ ನಮ್ಮದು ಏನು ಅಭ್ಯಂತರ ಇಲ್ಲ, ಸಂತೋಷದಿಂದ ಕಟ್ಕೊಳ್ಳಿ. ಊರ ಮೇಲೆ ಊರು ಬಂದು ಜನ ಬೆಳೆದ್ರೆ ಇನ್ನೂ ನಮ್ಮ ವಾರ್ಡ್ಗೆ ಇನ್ನೂ ಶಕ್ತಿ ಬಂದಂಗೆ ಕಟ್ಕೊಳ್ಳಿ, ಅದು ಬೇರೆ. ಅದು ಇಲ್ಲದ ನಾವು ಲಂಚ ಕೇಳಿದ್ವಿ, ಇದು ಕೇಳಿದ್ವಿ, ಅದು ಕೇಳಿದ್ವಿ ಅಂತ ಹಿಂಬಾರ ಕೊಟ್ಟವ್ರೆ. ಅದು ಎಷ್ಟು ಮಟ್ಟಿಗೆ ಸರಿ? ನಾವು ಏನಾರ ಕೇಳಿದರೆ, ನಾವು ಏನಾರ ಇದು ಮಾಡಿದ್ರೆ ಪ್ರೂವ್ ಮಾಡಲಿ, ನಾವು ನಮ್ಮ ನಾವು ತಲೆ ಬಾಗಿಸ್ತೀವಿ. ನಮ್ಮ ತಂದೆ ತಾಯಿ ಆ ಸ್ವಭಾವ ನಮ್ಗೆ ಕಲಿಸಿಕೊಳ್ಳಿಲ್ಲ, ನಮ್ಗೆ ಹೇಳೂ ಇಲ್ಲ. ಆಮೇಲೆ ಇಲ್ಲಿ ನಮ್ಮ ತಂದೆ ತಾಯಿ ನನ್ನ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ ತಾಯಿಗೆ ಬ್ರೈನ್ ಟ್ಯೂಮರ್ ಆಪ್ರೇಷನ್ ಆಗುತ್ತೆ, ಅವ್ರಿಗೆ ಸಪ್ತ ಅಂದರೆ ಆಗಲ್ಲ, ಏನು ಸಪ್ತ ಅಂದರೆ ಆಗೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಹೋರಾಟ ಮಾಡ್ತಾ ಇರೋದು. ಈ ಬೀದಿಯವ್ರ ಜನಗಳ್ದು ಅಭಿಪ್ರಾಯ ಕೇಳಿ ನೀವು, ಅದರಲ್ಲಿ ಏನು ಇದಿಲ್ಲ. ನಮ್ಮ ತಂದೆಗೆ ಹಾರ್ಟ್ ಆಪ್ರೇಷನ್ ಆಗೋದು, ಹಾರ್ಟ್ ಆಂಜಿಯೋಗ್ರಾಮ್ ಆಗೋದು, ಅವ್ರಿಗೂ ವಯಸ್ಸಾಗದೆ. ನಮಗೆ ತಂದೆ ತಾಯಿ ಸಾಕಿದ್ದಾರೆ, ಬೆಳೆದಿದ್ದಾರೆ, ಬೆಳೆಸಿದ್ದಾರೆ, ರಾಟೆ ಹೊಡೆದಿದ್ದಾರೆ. ನಮ್ಮ ತಾಯಿ ರೀಲ್ ಮಾಡೋರೆ, ನಮಗೆ ಸಾಕಿದ್ದಾರೆ. ಅವ್ರ ನೋವು ನಾವು ಕೇಳಿದ್ರೆ ಇನ್ಯಾರು ಕೇಳಬೇಕು? ಆ ಕೇಳೋದು ತಪ್ಪಾ? ಆ ಕೇಳೋದು ತಪ್ಪು. ಅದು ಇಲ್ಲದು ಇವರೆಲ್ಲ ಗುಂಪುಗಾರಿಕೆ ಕಟ್ಕೊಂಡು ಇದು ಮಾಡ್ಕೊಂಡು ಎಲ್ಲೆಲ್ಲೋ ಹೋಗಿ ನಮ್ಮ ಬಗ್ಗೆ ಚಾಡಿ ಹೇಳಿ ನಮಗೆ ಈ ಥರ ಅವಮಾನ ಮಾಡ್ತಾಯಿದ್ರಲ್ಲ. ನಾನು ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಮಾಡ್ತೀನಿ. ಏನು ನಾನು ನನ್ನ ಗೌರವಕ್ಕೆ ಧಕ್ಕೆ ಆಗದೆ. ನಾನು ಊರಲ್ಲಿ ನನ್ನ ಜ ಜನಪ್ರತಿನಿಧಿ ಜನಪ್ರತಿನಿಧಿ ಆದ್ರಿಂದ ನೂ ನಾನು ಇಂಥ ನ್ಯಾಯಗಳು ಎಷ್ಟೋ ಮಾಡ್ತೀನಿ, ಅಲ್ಲೆಲ್ಲ ಅವಮಾನ ಆಯ್ತದೆ ನಮಗೆ. ಏನು ಈ ಥರ ಮಾಡಿ ಈ ಥರ ಇವರು ಮಾಡಿದ್ದಾರೆ, ಪದೇ ಪದೇ ನೋಟಿಸ್ ಕಳಿಸ್ತಾ ಇದ್ದಾರೆ ನಮ್ಮ ಬಗ್ಗೆ. ಯಾರಿಗೆ ಇವ್ರಿಗೆ ಏನಕ್ಕೆ ಇವ್ರಿಗೆ ಭಯ? ಇವರು ವಸತಿ ಕಟ್ಕೊಳ್ಳೋಕೆ ಇವ್ರಿಗೆ ನಗರಸಭೆಯವ್ರು ಕೊಟ್ಟವ್ರಲ್ಲ ಸ್ವಾಮಿ, ವಸತಿ ಕಟ್ಟಿ ನಿಮ್ಗೆ ಯಾರು ನಾವು ತಡೆ ಮಾಡ್ತಾ ಇದೀವಿ? ಆಮೇಲೆ ನಕ್ಷೆ ಅಂತ ಯಾವುದು ಕಟ್ಟಡ ಅಲ್ಲಿ ಐತಾ ಇಲ್ಲ. ಮಾಧ್ಯಮದ ಸ್ನೇಹಿತ ನಾವು ಹೋದ್ರೆ ತಪ್ಪಾಯ್ತದೆ, ನಾವು ವಿಡಿಯೋ ಹಿಡಿದ್ರೆ ತಪ್ಪಾಯ್ತದೆ. ನೀವು ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೆ ಅಧಿಕಾರ ಇದೆ, ನೀವು ಹೋಗಿ ಚೆಕ್ ಮಾಡಿ ಪರಿಶ್ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ನಕ್ಷೆ ಅಂತ ಕಟ್ಟಿದ್ರೆ ಹೌದಪ್ಪ ಅನ್ಬೋದು. ಎಲ್ಲ ಅಕ್ರಮ ಮಾಡ್ತಾ ಇರೋದವನು, ಕಾನೂನಿಗೆ ಗೌರವ ಕೊಡ್ತಾ ಇಲ್ಲದು ಅವರು, ಕಾನೂನಿಗೆ ಬಟ್ಟೆ ಹಾಕ್ಬಿಟ್ಟು ನಮ್ಮ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಾರೆ ಅಷ್ಟೇ. ಏನು ನೀವು ನೋಡಬೇಕು, ಇದು ಪರಿಶೀಲನೆ ಮಾಡಬೇಕು, ನಮಗೆ ನ್ಯಾಯ ಸಿಗ್ಬೇಕು ಅಷ್ಟೇ. ಆಮೇಲೆ ಎಲ್ಲೆಲ್ಲೋ ಯಾರ್ಯಾರಿಗೋ ಕರ್ಕೊಂಡೋಗಿ ಚಾಡಿ ಚಾಡಿ ಹೇಳಿದ್ರೆ ಚಾಡಿ ಹೇಳೋರೆಲ್ಲ ನಮ್ಗೆ ಏನು ಪಾಠ ಕಲ್ಸಂಗಿಲ್ಲ. ಏನೋ ನಾವು ಪಾಠ ಕಲ್ತಿದ್ವಿ, ನಾವು ನಾವು ಏನು ಯಾವಾರ ಇಲ್ಲದ್ದು ತಲೆ ಕೆಲಸ ಮಾಡ್ಕೊಂಡಿಲ್ಲ. ನಾವು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ವಿ. ನಮಗೂ ಒಂದು ಬಿಸ್ನೆಸ್ ಅಂತ ಇದೆ. ನಾವು ಯಾವುದು ಯಾರ ತವನು ಕೈ ಚಾಚು ಪರಿಸ್ಥಿತಿಲಿಲ್ಲ. ನಮ್ಮ ತಂದೆ ತಾಯಿ ಅದು ಹೇಳಿನೂ ಕೊಟ್ಟಿಲ್ಲ. ಏನು ಇಷ್ಟು ನಾನು ಮಾತು ಹೇಳಿಬಿಡ್ತೇನೆ. ಅದು ಆಪ್ರೇಷನು ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕಷ್ಟ ಕಾಲದಲ್ಲಿ ನಾರಾಯಣ ಉದ್ರಾದಲ್ಲಿ ಆಪ್ರೇಷನ್ ಆಗಿರೋದು ನೋಡಿ. ಇದು ಏನಾರ ಕಾನೂನು ಪ್ರಕಾರ ತಪ್ಪಾಗ ಬಂದ ಕಂಡ್ಬಂದ್ರೆ ಈ ತೆರವು ಮಾಡುವುದೆಲ್ಲ ಆ ಶ್ರೀದೇವಿ ಮೇಡಮ್ ಮೇಲೇ ಹಾಕಬೇಕು ಸರ್.
ಇರ್ರಿ ಯಾರೊಬ್ರು.
ಅವರೇ ಸರ್ ಇದಕ್ಕೆ ಕುಮ್ಮಕ್ಕು, ಅವರೇ ಭಾಳ ನಮಗೆ ಇದು ಮಾಡ್ತಾರೆ. ಒಂದು ಜನಪ್ರತಿನಿಧಿ ಹೋಗಿ ಹೇಳಿದ್ರು ಅವರು ನಮ್ಮ ಮಾತು ಕೇಳಲ್ಲ. ನಾವು ಓಪನ್ ಆಗೇ ಇಳಿಬಿಟ್ಟಿದ್ದೀವಿ ಇದರಲ್ಲಿ, ಏನೋ ಓಪನ್ ಆಗೇನೆ ಹೇಳ್ತಾ ಇದ್ವಿ.